ನಮಸ್ತೆ. ನಿಜ ಹೇಳಿ ಅಂದ್ಲು ಕಾವೇರಿ. ನಿಜವೋ ಸುಳ್ಳೋ ನನಗೆ ಗೊತ್ತಿಲ್ಲ ಅಂತ ಕಾವೇರಿ ಕೇಳಿಸುವಂತೆ ಹೇಳಿದ ಆರ್ಯ. ಈ ಆರ್ಯ ಎಲ್ಲಾದರೂ ಇರಲಿ, ಇವನು ಯಾವತ್ತೂ ಹುಲಿನೇ ಅಂದ್ಕೊಂಡಿದ್ದು ಕೈ ತೊಳೆಯಲು ಹೋದ. ನನ್ನ ಜೀವನವನ್ನೇ ಕಬಳಿಸಿದ ಹುಲಿ ನೀವು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ನಿಧಾನವಾಗಿ ಊಟ ಮಾಡ್ತಿದ್ಲ ಅಪರ್ಣ. ಅಕ್ಕ, ನನಗೊಂದು ಅನುಮಾನ ಕೇಳಲ್ಲ ಅಂದ್ಲು ಕಾವೇರಿ. ಏನು ನಿನ್ನ ಅನುಮಾನ ಕಾವೇರಿ? ಕೇಳು ಅಂದರು ತುಳಸಿ. ಗುಡಿಲಿ ಮದುವೆ ಮಾಡ್ಕೊಂಡು ನಾನು ಹೆಂಡತಿ ಅಂತ ನನ್ನ ಹತ್ರ ಕರ್ಕೊಂಡು ಬಂದರು. ಇಷ್ಟ ಇಲ್ಲದೆ ಮದುವೆ ಮಾಡ್ಕೊಂಡಿದ್ದೀನಿ, ಕೋಪ ಇದೆ, ಅದಕ್ಕೆ ಮಾತಾಡ್ತಿಲ್ಲ ಅಂತ ಆರ್ಯ ಹೇಳಿದ್ನಲ್ಲ. ಹೌದು, ಅದೆಲ್ರಿಗೂ ಗೊತ್ತಿರೋ ವಿಷಯವೇ ಕಾವೇರಿ. ಆದರೆ ನಿನ್ನ ಅನುಮಾನ ಏನು ಅಂತ ತುಳಸಿ ಕೇಳಿದ್ಲು. ಕಾವೇರಿ ಹಾಗೆ ಕೇಳಿದಾಗ ಅಪರ್ಣ ಊಟ ಬಿಟ್ಟು ಹಾಗೆ ನೋಡ್ತಾ ಇದ್ಲು. ಅನುಮಾನ ಅಲ್ಲ ಅಕ್ಕ, ಅಪರ್ಣನ ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದು 6 ತಿಂಗಳಾಗಿದೆ. ಅವಳು ಬಂದಾಗಿಂದ ಇಲ್ಲಿವರೆಗೆ ಯಾರೊಂದಿಗೂ ನಗ್ತಾ ಮಾತಾಡಿದ್ದನ್ನು ನಾವು ನೋಡೇ ಇಲ್ಲ. ಏನಾದರೂ ಕೇಳಿದರೆ ಮಾತ್ರ ಉತ್ತರ ಹೇಳ್ತಾಳೆ, ಇಲ್ದಿದ್ರೆ ಅವಳು ರೂಮಿಗೆ ಹೋಗಿ ಸೈಲೆಂಟಾಗಿ ಕೂತ್ಕೊಳ್ತಾಳೆ. ಆರ್ಯನನ್ನು ಕೇಳಿದ್ರೆ ನಮ್ಮ ಮನೆಯವರಿಗೆ ಇಷ್ಟ ಇಲ್ಲದೆ ಮದುವೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಕೋಪ ಇದೆ ಅಂತ ಕೇಳ್ದ. 6 ತಿಂಗಳಾದರೂ ಇನ್ನೂ ಆರ್ಯ ಮೇಲೆ ಕೋಪ ಹೋಗಿಲ್ವಾ ಅಂತ ಅನುಮಾನದಿಂದ ಕೇಳಿದ್ಲು. ಇವರಿಬ್ಬರು ಮಾತಾಡ್ತಿರೋದನ್ನ ಹಿಂದೆ ಕೈ ತೊಳೆಯುತ್ತಿದ್ದ ಆರ್ಯ ಎಲ್ಲವನ್ನ ಕೇಳಿಸ್ಕೊಂಡು ಸೈಲೆಂಟಾಗಿ ಹೋದ. ಏನು ಅಕ್ಕ ತಂಗಿಯರಿಬ್ಬರು ಕಿವಿಯಲ್ಲಿ ಮಾತಾಡ್ಕೋತಿದ್ದೀರಾ, ಅದೇನೋ ನಮಗೂ ಹೇಳ್ಬೋದು ಅಂತ ಶರತ್ಚಂದ್ರ ಹೇಳ್ದ. ಶಾಪ್ಗೆ ಹೊಸ ಸೀರೆಗಳು ಬಂದಿವೆ ಅಂತೆ, ನಾವು ಹೋಗಿ ನೋಡ್ಕೊಂಡು ಬರೋಣವಾ ಅಕ್ಕ ಅಂತ ಕೇಳ್ತಾ ಇದ್ದಾಳೆ. ಹೋಗ್ಲಾ ಅಣ್ಣ ಅಂತ ತುಳಸಿ ಕೇಳಿದ್ಲು. ಶರತ್ಚಂದ್ರ ಆ ಮಾತು ಕೇಳಿ, ನೀವು ಶಾಪ್ಗೆ ಬರಬೇಡಿ, ನಿಮಗೆ ಬೇಕಾದರೆ ಹೊಸ ಮಾಡೆಲ್ಗಳನ್ನ ಮನೆಗೆ ಕಳಿಸ್ಕೊಡ್ತೀನಿ, ನೀವು ಬಂದರೆ ಕಸ್ಟಮರ್ಗಳ ಹತ್ರ ಇರೋ ಸೀರೆಗಳನ್ನ ನಿಮಗೆ ಇಷ್ಟವಾಗಿದೆ ಅಂತ ತೊಗೊಂಡ್ಬಿಡ್ತೀರಾ ಅಂದ. ನೀವೇ ತಾನೇ ಏನು ಮಾತಾಡ್ಕೋತಿದ್ದೀರಾ ಹೇಳಿ ಅಂದ್ರಿ, ಹೇಳಿದ್ರೆ ಹೀಗಂತೀರಾ ಅಂತ ತುಳಸಿ ನಕ್ಕಿದ್ರು. ನಿಮ್ಮಿಬ್ಬರು ಅಕ್ಕ ತಂಗಿಯರು ಹೀಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲದೆ ಕೇಳಿದೆ, ಆದರೆ ನೀವಿಬ್ಬರು ಮನೆಯಲ್ಲಿರಿ, ನಾವು ಹೋಗಿ ಬರ್ತೀವಿ ಜಶ್ವಂತ್ ಅಂದನು ಶರತ್ ಚಂದ್ರ. ಹೋಗಿ ಬರೋಣ ಅಣ್ಣ ಅಂತ ಹೇಳಿ ಎದ್ದು ಹೋಗ್ತಾ, ಅಣ್ಣ ಹೇಳಿದಂತೆ ಮನೆಯಲ್ಲಿರಿ ಅಂತ ಕಾವೇರಿಯನ್ನು ನೋಡಿ ನಗ್ತಾ ಏಳ್ ಹೋದ. ಮಮ್ಮಿ, ನೀವು ದೊಡ್ಡಮ್ಮನ ಶಾಪ್ ಬರ್ತೀರಾ ಅಂದರೆ ದೊಡ್ಡಪ್ಪ ಡ್ಯಾಡಿ ಎಷ್ಟು ಹೆದರ್ತಿದ್ದಾರೆ ಅಂತ ನಕ್ಕದ ಆದಿತ್ಯ. ಅಯ್ಯೋ, ನೀನು ಬಾಯಿ ಮುಚ್ಕೊಂಡು ಹೋಗು, ಇಲ್ದಿದ್ರೆ ನನ್ನ ಕೈಲಿ ಹೊಡ್ಸ್ಕೋತೀಯಾ ಅಂದ್ಲು ಕಾವೇರಿ. ನಿಜ ಮಾತಾಡಿದ್ರೆ ಯಾರಿಗಾದರೂ ಕೋಪ ಬರುತ್ತೆ, ಬಾಯ್ ಅಂತ ಹೇಳಿ ಅಲ್ಲಿಂದ ಎದ್ದು ಹೋದ ಆದಿತ್ಯ. ಶೈಲು ಕೂಡ ಊಟ ಮಾಡಿ ಎಲ್ರಿಗೂ ಬಾಯ್ ಹೇಳಿ ಹೋದ್ಲು. ಇನ್ನು ಡೈನಿಂಗ್ ಟೇಬಲ್ ಹತ್ರ ಇವರು ಮೂವರೇ ಉಳಿದಿದ್ರು. ಅಪರ್ಣ ಊಟ ಮುಗಿಸಿ ಎದ್ದು ಹೋಗ್ತಿರುವಾಗ ಅಪರ್ಣನ ನೋಡುತ್ತಾ, ನನಗೂ ಅದೇ ಅನುಮಾನ ಕಾಡ್ತಿದೆ ಕಾವೇರಿ, ಇಲ್ಲಿವರೆಗೆ ಅವ್ರ ಪೇರೆಂಟ್ಸ್ ಬರಲೇ ಇಲ್ಲ, ಒಂದು ವೇಳೆ ಇವ್ರ ಮೇಲೆ ಇನ್ನೂ ಕೋಪ ಹೋಗಿಲ್ವೇನೋ, ನಾ ಹೋಗಿ ಮಾತಾಡೋಣ ಅಂದರೆ ಆರ್ಯ ಏನು ಬೇಡ, ಕೋಪ ಬಗ್ಗೆ ಅವರೇ ಬರ್ತಾರೆ, ನೀವು ಅಪರ್ಣಾಳನ್ನ ಏನು ಕೇಳಬೇಡಿ ಅಂತ ಹೇಳ್ದ. ಅಪರ್ಣ ಕೈ ತೊಳೆದು ಬಂದು, ಏನಾದರೂ ಕೆಲಸ ಮಾಡ್ಲಾ ಅತ್ತೆ ಅಂತ ಕೇಳಿದ್ಲು. ಏನು ಬೇಡ ಕಣೆ ಅಪರ್ಣ, ಚಂದ್ರಿಕಾ ಇದ್ದಾಳಲ್ಲ, ಅವಳು ಮಾಡ್ತಾಳೆ, ನೀನು ಹೋಗು ಅಂದರು. ಸರಿ ಅಂತ ಹೇಳಿ ಅಪರ್ಣ ಹೋದ್ಲು. ಇಬ್ಬರು ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡಿಕೊಂಡು, ಏನೋ ಈ ಹುಡುಗಿ ಬಂದಾಗಿಂದ ಹೀಗೆ ಕೇಳ್ತಾಳೆ, ನಾವು ಇದೇ ಉತ್ತರ ಹೇಳ್ತಿದ್ದೀವಿ, ಏನಾದರೂ ಬದಲಾವಣೆ ಆಗುತ್ತಾ ಅಂತ ನಾವಿದ್ರು ನೋಡಬೇಕಷ್ಟೆ. ಈ ಹುಡುಗಿ ಅವಳು ಮೌನ ಬಿಡ್ತಾ ಇಲ್ಲ, ಯಾವಾಗ ಗಲಗಲ ಅಂತ ಮಾತಾಡ್ಕೊಂಡು ಮನೆಯಲ್ಲಿ ಓಡಾಡ್ತಾಳು ಅಂತ ಇಬ್ಬರು ಅಂದುಕೊಂಡು ಕುಳಿತರು. ಅಪರ್ಣ ಮೇಲ್ ಹೋಗಿ ರೂಮ್ ಡೋರ್ ತೆಗೆದ ಕೂಡಲೇ ಆರ್ಯ ತಿರುಗೋ ಚೇರ್ನಲ್ಲಿ ದೊಡ್ಡ ಹುಲಿಯಾಗಿ ಕೂತ್ಕೊಂಡು ಅಪರ್ಣಾಳನ್ನೇ ಸೀರಿಯಸ್ ಆಗಿ ನೋಡ್ತಾ ಇದ್ದ.
ಆರ್ಯನನ್ನು ಹಾಗೆ ನೋಡಿದ ಕೂಡಲೇ ಅಪರ್ಣಾಗೆ ಬೆನ್ಹುರಿಯಲ್ಲಿ ನಡುಕ ಶುರುವಾಯಿತು. ಈ ಹುಲಿ ಆಫೀಸ್ಗೆ ಹೋಗದೆ ಇಲ್ಲಿ ಕುಳಿತುಕೊಂಡು ನನ್ನ ತಿಂದುಬಿಡೋ ಹಾಗೆ ನೋಡ್ತಿದ್ದಾನಲ್ಲ, ಈಗ ನಾನೇನು ತಪ್ಪು ಮಾಡಿದೆ? ನಾನೇನು ಮಾಡಿಲ್ಲ, ಆದರೆ ಇವನಿಗೆ ಏನು ತಪ್ಪು ಕಾಣಿಸ್ತೋ ಅಂತ ಅಂದ್ಕೊಂಡು ಬಾಲ್ಕನಿಗೆ ಹೋಗ್ತಾ ಇದ್ರೆ ನಿಲ್ಲು ಅನ್ನೋ ದೊಡ್ಡ ಕೂಗು ಕೇಳಿ ಹೃದಯ ತಸ್ಸನ್ಸ್ತು. ಮುಂದೆ ಇಡಲು ಹೋದ ಹೆಜ್ಜೆಯನ್ನು ಹಿಂದೆ ಇಟ್ಟು ಆರ್ಯನ ಕಡೆ ತಿರುಗಿದ್ಲು. ಚೇರ್ನಲ್ಲಿ ತಿರುಗ್ತಿದ್ದ ಆರ್ಯ ತಟ್ಟನೆ ನಿಂತು ಅಷ್ಟೇ ಸ್ಪೀಡ್ನಲ್ಲಿ ಚೇರ್ನಿಂದ ಎದ್ದು ಅಪರ್ಣ ಹತ್ತಿರಕ್ಕೆ ಬಂದು ಕತ್ತು ಹಿಡ್ದ. ಅಪರ್ಣ ಉಸಿರಾಡದೆ ಗಿಲಗಿಲ ಅಂತ ಒದ್ದಾಡ್ತಿದ್ಲು. ಹಾಗೆ ಒದ್ದಾಡ್ತಿರೋದನ್ನು 2 ನಿಮಿಷ ನೋಡಿ ಅಪರ್ಣ ಕತ್ತನ್ನು ಬಿಟ್ಟ. ಆರ್ಯ ಬಿಟ್ಟ ಕೂಡಲೇ ಅಪರ್ಣಾಗೆ ಉಸಿರು ತೆಗೆದುಕೊಳ್ಳೋದು ಕಷ್ಟ ಕೆಮ್ತಿದ್ಲು. ಆರ್ಯ ಕೋಪದಿಂದ ಟೇಬಲ್ ಮೇಲಿದ್ದ ಬಾಟಲ್ ತೆಗೆದುಕೊಂಡು ಅಪರ್ಣ ಕೊಡಲು ಹೋಗಿ ಕೋಪದಿಂದ ಬಾಟಲ್ನ ಮುಚ್ಚಳ ತೆಗೆದು ಅದರಲ್ಲಿದ್ದ ನೀರನ್ನೆಲ್ಲವನ್ನ ಅವಳ ತಲೆ ಮೇಲೆ ಹಾಕ್ದ. ತಲೆ ಮೇಲೆ ನೀರು ಬಿದ್ದ ಕೂಡಲೇ ಕೆಮ್ಮೋದನ್ನು ನಿಲ್ಲಿಸಿ ಹುಚ್ಚಿಯಾಗಿ ಆರ್ಯನ ಕಡೆ ನೋಡಿದ್ಲು. ಏನದು ಆ ನೋಟ, ನೋಟದಿಂದಲೇ ಕೊಂದು ಬಿಡ್ತೀಯಾ ಅಂದ. ಇಷ್ಟೆಲ್ಲ ಮಾಡ್ತಿದ್ದು ಅಪರ್ಣ ಒಂದೇ ಒಂದು ಮಾತು ಕೂಡ ಮಾತಾಡಲಿಲ್ಲ. ಬದಲಾಗಿ ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋಗ್ತಿದ್ರೆ ಆರ್ಯ ಕೋಪದಿಂದ, ನಾನು ಮಾತಾಡ್ತಾ ಇದ್ರೆ ಎಲ್ಲಿಗೆ ಹೋಗ್ತಿರೋದು ಅಂತ ಕೈ ಹಿಡಿದೆಳೆದು, ನಾನು ನಿನ್ನ ಕಣ್ಣಿಗೆ ಮನುಷ್ಯನಾಗಿ ಕಾಣಿಸ್ತೀನೇ ಇಲ್ವಾ ಅಂದ ಅಪರ್ಣಾಳನ್ನು. ಅಪರ್ಣ ತುಟಿ ಮೇಲೆ ನಗು ಕಾಣಿಸಿದ ಕೂಡಲೇ ಕೋಪದಿಂದ, ಅಂದರೆ ನಾನು ಮನುಷ್ಯ ಅಲ್ಲ ಅಂತ ನಿರ್ಧಾರ ಮಾಡಿದೀಯಾ ಅಂತ ಕೋಪದಿಂದ ಅಪರ್ಣಾಳ ಕಣ್ಣುಗಳನ್ನು ನೋಡ್ದ. ಆ ಕಣ್ಣುಗಳಲ್ಲಿ ನೀನು ಮನುಷ್ಯ ಅಲ್ಲ ರಾಕ್ಷಸ ಅಂತ ಕಾಣಿಸ್ತು. ಹೌದು, ನಾನು ರಾಕ್ಷಸನೇ. 6 ತಿಂಗಳು ನನ್ನ ಜೊತೆ ಇದೆಯಲ್ಲ, ನನ್ನ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಆದರೆ ಈ ರಾಕ್ಷಸನಿಗೆ ಕೋಪ ಬಂದರೆ ಹೇಗಿರುತ್ತೆ ಅಂತ ಒಮ್ಮೆ ನೋಡಿದ್ಯಾ? ಮತ್ತೊಮ್ಮೆ ನೋಡಬೇಕು ಅಂತ ಇದೆಯಾ ಅಂತ ಗಂಭೀರವಾಗಂದ. ಅಪರ್ಣ ಹೆದರುತ್ತಾ, ನಾನೀಗೇನು ಮಾಡಿದೆ ಅಂತ ಹೀಗೆ ವರ್ತಿಸ್ತಿದ್ದಾನೆ, ನಾನೇನು ಮಾಡಿಲ್ವಲ್ಲ, ಇವನಿಗೇನು ಕೋಪ ಬರುತ್ತೆ ಅಂತ ಅರ್ಥನೇ ಆಗಲ್ಲ ಅಂದ್ಕೊಂಡ್ಳು. ಆರ್ಯ ಅಪರ್ಣ ಕಣ್ಣುಗಳಲ್ಲಿ ನೋಡುತ್ತಾ, ನನ್ನ ವರ್ತನೆ ಅರ್ಥ ಆದರೆ ನೀನು ಯಾಕೆ ಹೀಗಿರ್ತೀಯಾ ಅಂದ. ಆರ್ಯ ಹಾಗಂದ ಕೂಡಲೇ ಶಾಕ್ ಆಗಿ ಕಣ್ಣುಗಳನ್ನ ತಿರುಗಿಸ್ತಾ, ಇವನು ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡ ಮಾತುಗಳನ್ನ ಹೇಗೆ ಹೇಳ್ತಿದ್ದಾನೆ ಅಂದುಕೊಂಡ್ಳು. ಆರ್ಯ ಹಾಗೆ ನೋಡ್ತಾ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ನಿನ್ನ ತಲೆ ಒಡೆದ್ಕೊಂಡ್ರು ನಿನಗೆ ಅರ್ಥ ಆಗಲ್ಲ, ಆದರೆ ನಾನು ಹೇಳೋದನ್ನು ಎಚ್ಚರಿಕೆಯಿಂದ ಕೇಳು. ನೀನು ಇಲ್ಲಿಗೆ ಬಂದು 6 ತಿಂಗಳಾಗಿದೆ, ನೀನು ಈ ರೂಮ್ನಲ್ಲಿ ಹೇಗೆ ವರ್ತಿಸಿದ್ರು ಸುಮ್ಮನಿರ್ತೀನಿ, ಆದರೆ ಹೊರಗಡೆ ಮಾತ್ರ ಈ ಮನೆ ಸೊಸೆಯಾಗಿರಬೇಕು. ಎಲ್ಲರೊಂದಿಗೂ ಮಾತಾಡ್ತಾ ಮನೆ ಕೆಲಸಗಳಲ್ಲಿ ಸಹಾಯ ಮಾಡ್ತಾ ಮನೆಗೆ ಬಂದ ಸೊಸೆ ಹೇಗಿರ್ತಾಳೋ ಹಾಗಿರಬೇಕು. ಹಾಗೆ ಇಲ್ಲದಿದ್ದರೆ ಮಾತ್ರ ನನಗೆ ಸಂಗತಿ ಗೊತ್ತಿದೆ. ಮದುವೆ ಆದಾಗಿನಿಂದ ಇಲ್ಲಿವರೆಗೆ ನಿನ್ನ ಏನೂ ಮಾಡಿಲ್ಲ. ರಾತ್ರಿ ನಿನ್ನ ಹತ್ರ ಕೂಡ ಬಾರದೆ ನಿನ್ನ ಅಂದವನ್ನು ನೋಡ್ತಾ ಹಾಗೆ ಮಲಗ್ತಿದ್ದೆ. ಇವತ್ತಿಂದ ನಾನು ಹೇಳಿದ ಮಾಡದಿದ್ದರೆ ಏನು ಮಾಡ್ತೀನೋ ಈ ವೇಳೆಗೆ ನಿನ್ನ ತಲೆಗೆ ಸೇರಿದೆ ಅಂತ ನನಗೆ ಅರ್ಥ ಆಗಿದೆ. ನಾಳೆಯಿಂದ ನಮ್ಮವರು ನಿನ್ನ ಬಗ್ಗೆ ಅನುಮಾನದಿಂದ ಮಾತಾಡೋದು ನಾನು ಕೇಳಿಸ್ಕೊಂಡ್ರೆ ನೀನು ಚಾಪೆ ಮೇಲೆ ಮಲಗೋ ಪರಿಸ್ಥಿತಿ ಬರೋದಿಲ್ಲ. You got it ಅಂತ ಹಾಗೆ ಸೀರಿಯಸ್ ಆಗಿ ನೋಡ್ತಿದ್ದಾಗ ಅಪರ್ಣ ನುಂಗುವುದನ್ನು ಮರೆತು ಬಿಟ್ಲು. ಅಪರ್ಣ ಆ ಗೊಂಬೆ ಹಾಕೊಂಡು ಮಿಟುಕಿಸ್ದೆ ನೋಡ್ತಿದ್ದಾಗ ಕಣ್ಣುಗಳ ಮೇಲೆ ನಿಧಾನವಾಗಿ ಊದಿದ. ಆಗ ನುಂಗಿ ಕಣ್ಣುಗಳನ್ನ ಮಿಟುಕಿಸಿದ್ಲು. ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನಾನು ಬರೋ ಅಷ್ಟರಲ್ಲಿ ನಿನ್ನಲ್ಲಿ ಬದಲಾವಣೆ ನನಗೆ ಕಾಣಿಸ್ಬೇಕು, ಇಲ್ದಿದ್ರೆ ಅಂತ ಚಾಪೆ ಕಡೆ ನೋಡ್ದ. ಆರ್ಯ ಹಾಗಂದ ಕೂಡಲೇ ಅಪರ್ಣಾಗ ಹಣೆಯಲ್ಲಿ ಬೆವರು ಬಂತು. ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬಾಯ್ ಅಂತ ಹೇಳಿ ಹೋಗ್ತಾ ಹಿಂದೆ ತಿರುಗ್ದ.
ಹಾಯ್, ರಾಕ್ಷಸ ಹೋದ ಅಂತ ಅಪರ್ಣ ಉಸಿರು ಬಿಟ್ಕೊಳ್ಳೋ ಅಷ್ಟರಲ್ಲಿ ಸಡನ್ನಾಗಿ ಹಿಂದೆ ತಿರುಗ್ದ. ಅದನ್ನು ನೋಡಿದ ಅಪರ್ಣಾಗೆ ಹೃದಯ ನಿಂತ ಹಾಗಾಯಿತು. ಇವತ್ತು ರಾತ್ರಿ ಊಟ ನೀನೇ ಮಾಡಬೇಕು, ಅಮ್ಮನಿಗೆ ಏನು ಹೇಳಿ ಮಾಡ್ತೀಯೋ ಅದು ನಿನ್ನಿಷ್ಟ, ಆದರೆ ರಾತ್ರಿ ನಾನು ಬರೋಷ್ಟರಲ್ಲಿ ಹಾಲ್ನಲ್ಲಿ ನೀನು ಅಮ್ಮನವ್ರ ಜೊತೆ ನಗ್ತಾ ಮಾತಾಡ್ತಾ ಇರಬೇಕು, ಅರ್ಥ ಆಯ್ತಾ ಅಂತ ಅಪರ್ಣಾಳ ಮುಖದ ಮೇಲೆ ಬೆವರಿನ ಹನಿ ಹರಿತಿದ್ರೆ ಬೆರಳಿನಿಂದ ಹಿಡಿದು ಅದನ್ನು ನಗ್ತಾ ನೋಡ್ತಾ, ಈ ಹೆದರಿಕೆ ಹೀಗೇ ಇರಬೇಕು ಅಂತ ಸೀರೆಯ ಸೆರಗಿನಿಂದ ಕೈಯನ್ನು ಒರೆಸ್ಕೊಂಡು have a nice day darling, bye ಅಂತ ಹೇಳಿ ಹೋದ. ಮತ್ತೆ ಎಲ್ಲಿ ಹಿಂದೆ ಬರ್ತಾನೋ ಅಂತ 5 ನಿಮಿಷ ಹಾಗೆ ನಿಂತು ಇನ್ನು ಬರೋದಿಲ್ಲ ಅಂತ ಖಚಿತಪಡಿಸ್ಕೊಂಡು ಹೋಗಿ ಸೋಫಾದಲ್ಲಿ ಕೂತ್ಕೊಂಡು, ಇಷ್ಟು ರಾಕ್ಷಸನಾಗಿರೋ ನನ್ನ ಜೀವನದಲ್ಲಿ ನೋಡ್ತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಇವನನ್ನ ಮನೆಯಲ್ಲೆಲ್ಲರೂ ರಾಮನಂತವನು ಅಂದ್ಕೊಂಡಿದ್ದಾರೆ, ಆದರೆ ಇವನು ರಾಕ್ಷಸ ಜಾತಿಗೆ ಸೇರಿದ ರಾವಣಾಸುರ ಅಂತ ಯಾವಾಗ ತಿಳ್ಕೊಳ್ತಾರೋ ಏನೋ. ಇವನಿಂದ ನನ್ನ ನಾನು ಕಾಪಾಡ್ಕೊಳ್ಬೇಕಂದ್ರೆ ಇವನು ಹೇಳಿದಂತೆ ಮಾಡದೆ ಬೇರೆ ದಾರಿ ಇಲ್ಲ. ಆದರೆ ನನಗೆ ಅಡುಗೆ ಮಾಡಿ ಬಡಿಸ್ತಿದ್ರೆ ನಾನು ಮತ್ತು ಅಂಜು ಚೆನ್ನಾಗಿ ಕುಳಿತು ಊಟ ಮಾಡ್ತಿದ್ವು ಅಂತ ಮನೆಯವರು ನೆನಪಾದರು. ಅಮ್ಮ, ಅಪ್ಪ, ಅಂಜು ಏನು ಮಾಡ್ತಿದ್ದಾರೋ, ಈ 6 ತಿಂಗಳು ನಾನು ಕಾಣದೆ ಎಷ್ಟು ನೋವಿನಲ್ಲಿದ್ದಾರೋ ಅಂತ ಅಳ್ತಾ ಇರುವಾಗ ನೀಲ್ ನೆನಪಾದ. ನೀಲ್ ನೆನಪಾದ ಕೂಡಲೇ ಹೃದಯದಲ್ಲಿ ಗೂಡು ಕಟ್ಕೊಂಡ ನೋವು ಒಮ್ಮೆಗೆ ಹೊರಗೆ ಬಂದು ನೀಲ್ ಅಂತ ಹೃದಯ ಒಮ್ಮೆಗೆ ರೋಧಿಸ್ತು. ನಾನು ಒಂದು ದಿನ ಕಾಣದಿದ್ರೆ ಹುಚ್ಚನಾಗ್ತೀಯ ಅಂತ ಅನಿಸ್ತಿದೆಯಲ್ಲ, ಈ 6 ತಿಂಗಳು ಹೇಗಿದೆಯಾ ನೀಲ್ ಅಂತ ನೋವಿನಲ್ಲಿ ನಾನು ಹುಲಿ ಬೋನ್ನಲ್ಲಿ ಸಿಕ್ಬಿದ್ದಿದ್ದೀನಿ. ನಾನು ಜೀವಂತವಾಗಿ ಹೊರಗೆ ಬರ್ತೀನಿ ಅನ್ನೋ ನಂಬಿಕೆ ಇಲ್ಲ. ನೀವು ನನ್ನ ಮರೆತು ಸಂತೋಷವಾಗಿರೋದಕ್ಕೆ ಪ್ರಯತ್ನಿಸಿ, ನನಗೆ ನಿಮ್ಮೆಲ್ಲರನ್ನ ಒಮ್ಮೆ ನೋಡಬೇಕು ಅಂತ ತುಂಬ ಆಸೆ ಇದೆ ಅಂತ ಸೋಫಾದಲ್ಲಿ ಹಾಗೆ ಕುಳಿತು ಅಳ್ತಾ ಯಾವಾಗ ನಿದ್ರಿಸಿದ್ಲೋ ಅವಳಿಗೆ ಗೊತ್ತಿಲ್ಲದೆ ಮಲಗಿದ್ಲು. ಕಾರ್ನಲ್ಲಿ ಹೋಗ್ತಿದ್ದ ಆರ್ಯ ಫೋನಲ್ಲಿ ಅಪರ್ಣ ಏನು ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದ. ರೂಮ್ನಲ್ಲಿರೋ CC camera connection ಫೋನಲ್ಲಿ ಇಟ್ಕೊಂಡು ಆಫೀಸ್ನಲ್ಲಿದ್ದರು ಅಪರ್ಣ ಏನು ಮಾಡ್ತಿದ್ದಾಳೆ ಅಂತ ನೋಡುತ್ತಲೇ ಇರ್ತಾನೆ. ಈಗಲೂ ಕಾರ್ನಲ್ಲಿ ಕುಳಿತಾಗ್ನಿಂದ ಅಪರ್ಣನ ನೋಡುತ್ತಾ, ನಾನು ಇಲ್ಲದಿದ್ರೂ ನೀನು ಬೆಡ್ ಮೇಲೆ ಮಲಗಿಲ್ವಾ, ನಿನಗೆ ಯಾಕಷ್ಟು ಹಠ, ನೀನು ಹೀಗೆ ಮಾಡೋದ್ರಿಂದ ನನಗಿನ್ನೂ ಕೋಪ ಬರುತ್ತೆ ಅಂತ ಕೋಪದಿಂದ ಫೋನ್ ಆಫ್ ಮಾಡ್ದ. ವಿಜಯವಾಡದಲ್ಲಿ ದುರ್ಗಮ್ಮನ ದೇವಸ್ಥಾನದ ಹತ್ರ ಇರೋ ಮನೆಯಲ್ಲಿ ಅಂಜು, ಎದ್ದೇಳು, ಕಾಲೇಜ್ ಟೈಮ್ ಆಗುತ್ತೆ ಅಂತ ಲಕ್ಷ್ಮಿ ಎಬ್ಬಿಸ್ತಿದ್ರೆ, ಮಮ್ಮಿ ಒಂದು 10 ನಿಮಿಷ ಅಂತ ಹೇಳಿ ಏಳದೆ ಹೊತ್ಕೊಂಡು ಮಲಗಿದ್ಲು. ಅಂಜು, ನಿನ್ನ ಡ್ಯಾಡಿ ಎದ್ದು ರೆಡಿಯಾಗಿದ್ದಾರೆ, ನೀನು ಎದ್ದಿಲ್ಲ ಅಂತ ಗೊತ್ತಾದರೆ ಬೈತಾರೆ, ಎದ್ದು ರೆಡಿಯಾಗು ಅಂತ ಹೇಳಿ ಹೋದರು. ಅಂಜು ಎದ್ದು ಹಿಂದೆ ಡ್ಯಾಡಿ ನಗ್ತಾ ಹೇಗಿರ್ತಿದ್ರು. ಅಪರ್ಣ ಅಕ್ಕ ಮಾಡಿದ ಕೆಲಸಕ್ಕೆ ಸೀರಿಯಸ್ ಆಗಿರ್ತಿದ್ದಾರೆ. ಅಪರ್ಣ ಅಕ್ಕ, ನೀನು ಪ್ರೀತಿಸ್ತಿರೋ ವಿಷಯ ಕನಿಷ್ಠ ನನ್ನ ಹತ್ರ ಆದರೂ ಹೇಳಿಲ್ವಲ್ಲ, ನೀನು ಸಿಕ್ಕಿದ್ರೆ ಆವಾಗ ಹೇಳ್ತೇನೆ ನಿನ್ನ ಕೆಲಸ ಅಂತ ಹೇಳಿ ಎದ್ದು ಫ್ರೆಶ್ ಆಗಿ ಬಂದ್ಲು. ಲಕ್ಷ್ಮಿ ಶ್ರೀಧರ್ ಅವರಿಗೆ ತಿಂಡಿ ಹಾಕ್ತಿದ್ರೆ ಅಂಜು ಹೊರಗೆ ಬಂದು, ಮಮ್ಮಿ ನನಗೂ ತಿಂಡಿ ಹಾಕು ಅಂದ್ಲು. ಅಂಜು ತಿಂಡಿ ಮಾಡ್ತಿದ್ರೆ, ಇನ್ನು ನಿನ್ನ ಓದು 2 ತಿಂಗಳಲ್ಲಿ ಮುಗೀತಲ್ಲ ಅಂಜು ಅಂತ ಕೇಳಿದರು ಶ್ರೀಧರ್. ಹೌದು ಡ್ಯಾಡಿ, ನೀನು ಓದು ಮುಗಿದ ಕೂಡಲೇ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರು. ಆ ಮಾತು ಕೇಳಿದ ಅಂಜು, ಅದೇನು ಡ್ಯಾಡಿ, ನನಗೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಜಾಬ್ ಬಂದಿದೆ ಅಂತ ಗೊತ್ತಿದೆಯಲ್ಲ, ಒಂದೆರಡು ವರ್ಷ ಜಾಬ್ ಮಾಡಿ ಆಮೇಲೆ ಮದುವೆ ಬಗ್ಗೆ ಯೋಚಿಸ್ತೀನಿ ಅಂದ್ಲು. ನಾನು ನಿನ್ನ ಪರ್ಮಿಷನ್ ಕೇಳ್ತಿಲ್ಲ, ಹೇಳ್ತಾ ಇದ್ದೀನಿ, ಒಳ್ಳೆ ಸಂಬಂಧ ಕೂಡ ನೋಡಿದ್ದೀನಿ ಅಂತ ಹೇಳಿ ಎದ್ದು ಹೋದರು. ಮಮ್ಮಿ ಅಂತ ದೀರ್ಘವಾಗಿ ಹೇಳಿದ್ಲು. ಡ್ಯಾಡಿ ಒಳ್ಳೆ ಸಂಬಂಧ ಅಂತ ಹೇಳ್ತಾ ಇದ್ದಾರಲ್ಲ ಅಂಜು, ಮದುವೆ ಮಾಡಿಕೊಂಡು ನಿಮ್ಮ ಯಜಮಾನನಿಗೆ ಇಷ್ಟ ಆದರೆ ಜಾಬ್ ಮಾಡು ಅಂದರು ಲಕ್ಷ್ಮಿ.
ಅಮ್ಮ, ನೀನು ಕೂಡ ಯಾಕೆ ಡ್ಯಾಡಿ ಹಾಗೆ ಮಾತಾಡ್ತಿದ್ಯಾ? ಶ್ರೀಧರ್ ಬಂದು, ನೀನು ಕೂಡ ನಿಮ್ಮ ಅಕ್ಕನ ಹಾಗೆ ಮಾಡೋಣ ಅಂತ ಇದೆಯಾ ಏನು ಅಂತ ಸೀರಿಯಸ್ ಆಗಿ ಕೇಳಿದ್ರು. ಹಾಗಂದ ಕೂಡಲೇ ಅಂಜುಗೆ ತುಂಬ ನೋವಾಯಿತು. ಡ್ಯಾಡಿ, ನಾನು ಯಾರನ್ನು ಪ್ರೀತಿಸಿಲ್ಲ. ಒಂದು ವೇಳೆ ಪ್ರೀತಿಸಿದ್ರೆ ನಿಮ್ಮ ಹತ್ರ ಹೇಳಿ ನಿಮ್ಮನ್ನು ಒಪ್ಪಿಸಿ ಮದುವೆ ಮಾಡ್ಕೊಳ್ತೀನಿ, ಅಕ್ಕನ ಹಾಗೆ ಮಾಡಲ್ಲ ಅಂತ ಹೇಳಿ ಕೋಪದಿಂದ ಹೊರಗೆ ಹೋದ್ಲು. ನೀಲ್ ಆಫೀಸ್ಗೆ ರೆಡಿ ಆಗ್ತಿದ್ರೆ ಅವರಮ್ಮ ಸುಜಾತ ಅವರು ಬಂದು, ಏನು ನಿನ್ನ ಗಡ್ಡ, ನೀನು ನೋಡೋಕೆ ಹುಚ್ಚನ ಹಾಗಿದೆಯಾ? ಏನಾಗಿದೆ ಅಂದರೆ ಏನೂ ಹೇಳಲ್ಲ, ಯಾವಾಗ ನೋಡಿದ್ರು ಯಾವುದೋ ಲೋಕದಲ್ಲಿರ್ತೀಯ, ಅಸಲು ನಿನ್ನ ಪ್ರಾಬ್ಲಮ್ ಏನು ಅಂತ ಹೇಳಿದರೆ ತಾನೇ ನನಗೆ ಗೊತ್ತಾಗೋದು ಅಂದ್ಲು. ಏನಿಲ್ಲ ಅಮ್ಮ, ಆಫೀಸ್ನಲ್ಲಿ ಏನೋ ಟೆನ್ಷನ್ ಇದೆ. 6 ತಿಂಗಳಿಂದ ನಿಮ್ಮ ಆಫೀಸ್ನಲ್ಲಿ ಟೆನ್ಷನ್ ಇದೆಯಾ ಅಂತ ಕೇಳಿದ್ಲು. ಅಮ್ಮ, ಏನು ಬೆಳಗ್ಗೆ ನಿಂಗೆ ಜಗಳ ಬೇಕಾ? ನೀನು ಈಗ ತಾನೇ ಸಿಕ್ಕಿದ್ದು, ಮತ್ತು ರಾತ್ರಿಗೆ ದೇಹದ ಮೇಲೆ ಪ್ರಜ್ಞೆ ಇಲ್ಲದೆ ಬರ್ತೀಯಲ್ಲ ಅಂದ್ಲು. ಅಮ್ಮ, ಕೆಲವು ದಿನ ನನ್ನ ಬಿಟ್ಟು ಬಿಡು, 6 ತಿಂಗಳು ಬಿಟ್ಟಿದ್ದೀನಿ ತಾನೇ ನೀಲ್, ನೀನಿನ್ನೂ ಹಾಗೇ ಇದೆಯಾ? ಅಮ್ಮ, ಈಗ ನನ್ನನ್ನು ಏನು ಮಾಡು ಅಂತೀಯ? ನೀನು ಏನು ಮಾಡಬೇಡ, ನಾನು ನೋಡಿದ ಹುಡುಗಿ ಕುತ್ತಿಗೆಗೆ ತಾಳಿ ಕಟ್ಟು ಸಾಕು ಅಂದ್ಲು. ನೀಲ್ ಆಶ್ಚರ್ಯದಿಂದ ಮದುವೆನಾ ಅಂದ. ಏನೋ ಕೇಳಬಾರ್ದು ಏನೋ ಕೇಳಿದ ಹಾಗೆ ಆಶ್ಚರ್ಯ ಪಡ್ತಿದ್ಯಾ? ನನ್ನ ಜೀವನದಲ್ಲಿ ಮದುವೆ ಅನ್ನೋ ಮಾತು ಕೇಳಬಾರ್ದು ಅಂತಲೇ ಅಂದ್ಕೊಂಡಿದ್ದೆ ಅಮ್ಮ. ನೀಲ್, ಏನಪ್ಪ ನೀನು ಹೀಗಂದೆ ಅಂದರೆ ನೀನು ಮದುವೆನೇ ಮಾಡ್ಕೊಳ್ಳೋದಿಲ್ವಾ? ನನಗೆ ಮದುವೆ ಮೇಲೆ ಆಸಕ್ತಿ ಇಲ್ಲ, ಮತ್ತು ನನ್ನ ಹತ್ರ ಈ ಮದುವೆ ಬಗ್ಗೆ ಪ್ರಸ್ತಾಪ ತರಬೇಡ. ನೀನು ಯಾರನ್ನಾದರೂ ಪ್ರೀತಿಸಿದ್ರೆ ಹೇಳೋ, ಆ ಹುಡುಗಿ ಜೊತೆ ನೀನು ಮದುವೆ ಮಾಡ್ತೀನಿ ಅಂದ್ಲು ಸುಜಾತ. ಸುಜಾತ ಹಾಗಂದು ಕೂಡಲೇ ನೀಲಿಗೆ ಅಪರ್ಣ ನೆನಪಾದ್ಲು. ಮನಸ್ಸಿಗೆ ತುಂಬ ನೋವಾಯಿತು. ನನ್ನ ಜೀವನದಲ್ಲಿ ಪ್ರೀತಿ ಮದುವೆ ಅನ್ನೋದೇ ಇಲ್ಲ ಅಮ್ಮ, ನನಗೆ ತಿಂಡಿ ಹಾಕು, ಆಫೀಸ್ಗೆ ಟೈಮ್ ಆಗುತ್ತೆ ಅಂತ ಹೊರಗೆ ಹೋದ. ಸುಜಾತ ನೋವಿನಿಂದ ಇವನು ಯಾವಾಗ ಮದುವೆಗೆ ಒಪ್ಕೊಳ್ತಾನೋ ಏನೋ ಅಂದ್ಕೊಂಡು ಹೊರಗೆ ಹೋದರು. ನಿದ್ರಿಸ್ತಿದ್ದ ಅಪರ್ಣ ತಟ್ಟನೆ ಎದ್ದು ಕುಳಿತ್ಲು. ಎಲ್ಲರೂ ಹೇಗಿದ್ದಾರೋ, ನನ್ನ ಬಗ್ಗೆ ಎಷ್ಟು ನೋವಿನಲ್ಲಿ ಇದ್ದಾರೋ ಅಂತ ಯೋಚಿಸ್ತಾ ಎದ್ದು ಕುಳಿತ್ಲು. ಚಂದ್ರಿಕಾ ಬಂದು, ಅಮ್ಮಯ್ಯ, ಅಮ್ಮನವರು ಊಟಕ್ಕೆ ಬರೋದಕ್ಕೆ ಹೇಳ್ತಿದ್ದಾರೆ. ಹೌದು, ಬರ್ತಾ ಇದ್ದೀನಿ ಚಂದ್ರಿಕಾ ಅಂತ ಚಂದ್ರಿಕಾ ಜೊತೆ ಕೆಳಗೆ ಹೋದ್ಲು. ತುಳಸಿ ಕಾವೇರಿ ಇಬ್ಬರು ಸೋಫಾದಲ್ಲಿ ಕುಳಿತು ಅಪರ್ಣ ಬರೋದನ್ನು ನೋಡಿ, ರೂಮ್ನಲ್ಲಿ ಏನು ಮಾಡ್ತಿದ್ಯಾ ಅಪರ್ಣ ಅಂತ ಕೇಳಿದರು. ಬೆಳಿಗ್ಗೆ ಆರ್ಯ ಹೇಳಿದ ನೆನಪಾಗಿ ಈಗ ನಾನು ಇವ್ರ ಜೊತೆ ನಗ್ತಾ ಮಾತಾಡಬೇಕು, ಹಾಗೆ ಮಾತಾಡ್ತಿದ್ರೆ ಆ ರಾಕ್ಷಸ ಬಂದು ಏನು ಮಾಡ್ತಾನೋ ಅದು ಅವನಿಗೆ ಗೊತ್ತಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಏನೋ ಯೋಚಿಸುತ್ತಾ ಕುಳಿತಿದ್ದೆ. ನಿದ್ದೆ ಬಂತು ಅಂದ್ಲು. ಪರವಾಗಿಲ್ಲ, ಹೋಗಿ ಊಟ ಮಾಡೋಣ ಅಂತ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬಂದರು. ಇವ್ರ ಜೊತೆ ರಾತ್ರಿ ಊಟ ತಾನೇ ಮಾಡ್ತಿದ್ದೀನಿ ಅಂತ ಹೇಗೆ ಹೇಳೋದು ಅಂತ ಊಟ ಮಾಡ್ತಾ ಹಾಗೆ ಕೂತು ಯೋಚಿಸ್ತಾ ಇದ್ಲು. ತುಳಸಿ ನೋಡಿ, ಅಪರ್ಣ ಊಟ ಮಾಡದೆ ಏನು ಯೋಚಿಸ್ತಿದ್ಯಾ ಅಂತ ಕೇಳಿದರು. ಏನಿಲ್ಲ, ಇವತ್ತು ರಾತ್ರಿ ಊಟ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅತ್ತೆ ಅಂದ್ಲು. ಅಪರ್ಣ ಹಾಗಂತ ಕೂಡಲೇ ತುಳಸಿ ಕಾವೇರಿ ಇಬ್ಬರು ಶಾಕ್ ಆಗಿ ನೋಡ್ತಿದ್ರೆ ಬಡಿಸ್ತಿದ್ದ ಚಂದ್ರಿಕಾ ಕೂಡ ಹಾಗೆ ನೋಡ್ತಾ ಇದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.